ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಿ? ಅದು ಆರಾಮಿದ್ದೀರ ಅಂತ ಅಂದ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ ರೀ. ಸೊ ಹೊರಗೆ ಕುಂತಿದ್ದೆ ರೀ, ಹೊರಗೆ ಕುತ್ಕೊಂಡು ಈಗ ಸಪ್ ಸೊಪ್ಪು ಸೋಸಾಕತ್ತೇನೆ ರೀ. ಸೊ ಎಲ್ರದ್ದು ಊಟ ಆಗಿದೆ ಅಂತ ಅಂದ್ಕೊಳಕತ್ತೀನಿ ರೀ. ನಂದು ಕೂಡ ಊಟ ಆಯ್ತು ರೀ. ಈಗ ಊಟ ಮಾಡ್ಕೊಂಡು ಕುಂತಾರೆ. ಸೊ ನಾಲ್ಕು ಗಂಟೆ ಆಗೈತ್ರಿ ಟೈಮ್. ನಾಲ್ಕು ಗಂಟೆ ಅಂದ್ರೆ ಮತ್ತೆ ಎಲ್ಲಾರ್ದು ಆಗಿರ್ತೈತೆ ರೀ. ಸೊ ಅದ್ರ ಸಂಬಂಧ ಕೇಳಿದೆ ರೀ, ಸಾರಿ ಲೇಟ್ ಆಗೈತಿ. ಏನಪ್ಪ ಇದು ಚಹಾ ಕುಡಿಯೋ ಟೈಮ್ ಊಟ ಕೇಳ್ತಾಳಲ್ಲ ಅಂತಂದು ಅಂದ್ಕೊಂಡಿರ್ಬೇಕು ನೀವು. ಏನಾರು ಹಾಗೆಲ್ಲ ಏನು ತಿಳ್ಕೊಬೇಡ್ರಿ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿನಿಂದ ಟಾಪಿಕ್ ಬಂದ್ಬಿಟ್ಟು ಈಗ ಮಕ್ಕಳಿಗೆ ಭೇದ ಭಾವ, ಒಬ್ಬೊಬ್ಬರು ಮಕ್ಕಳು ಭೇದ ಭಾವ ಮಾಡ್ತಾವಲ್ಲ, ಅದ್ರ ಸಂಬಂಧ ನಾನು ಇವತ್ತಿಂದ ಟಾಪಿಕ್ ಬಗ್ಗೆ ಮಾತಾಡಕಂತಂದು ಸೊ ಬಂದಿದ್ದೀನಿ ರೀ. ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಮತ್ತು ಹೊಸದಾಗೆಲ್ಲ ಯಾರು ನನ್ನ ಚಾನಲ್ನ ನೋಡಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಈಗ ನೋಡಿರಿ, ಈಗ ಹೆಣ್ಣು ಗಂಡ ಆಗಿರ್ತೈತಿ ಒಬ್ಬೊಬ್ಬರಿಗೆ ಏನ್ರಿ ಇದು ಪ್ರತಿಯೊಬ್ಬ ತಾಯಂದಿರಿಗೂ ಇದೊಂದು ನಾನು ಇದು ಕೊಡಾಕತ್ತೇನೆ ರೀ ಒಂದು ಸಲಹೆ. ಯಾಕಂದ್ರೆ ಸಲಹೆ ಅಂದ್ರೂ ಒಂದು ಇದು ರೀ, ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ. ನನ್ನ ಹಿಡಿದು ನಾನು ಹೇಳಾಕತ್ತೀನಿ. ಯಾಕಂದ್ರೆ ಈಗ ತ ಮಕ್ಳು ಆಗಿ ಒಬ್ಬೊಬ್ಬರಿಗೆ ಮಕ್ಳು ಆಗಿರಂಗಿಲ್ಲ ರೀ. ಸೊ ಒಬ್ಬೊಬ್ಬರು ಮಕ್ಳು ಆಗಿರ್ತಾವೆ, ಆ ಅವ್ರದ್ದು ಪರಿಸ್ಥಿತಿ ಯಾವ ಥರ ಇರ್ತೈತಿ, ಮಕ್ಳು ಆಗ್ಲಿಲ್ದವ್ರದ್ದು ಪರಿಸ್ಥಿತಿ ಯಾಕೆ ಯಾವ ಥರ ಇರ್ತೈತಿ, ಮಕ್ಳು ಆದವ್ರದ್ದು ಪ ಪರಿಸ್ಥಿತಿ ಯಾವ ಥರ ಇರ್ತೈತಿ ಅನ್ನೋದು ಹೇಳಾಕತ್ತೀನಿ ರೀ. ಏನಪ್ಪ ಅಂದ್ರೆ ಈಗ ಒಬ್ಬೊಬ್ಬರಿಗೆ ಹೆಣ್ಣು ಕೊಟ್ಟು ಬಿಟ್ಟಿರ್ತಾನೆ ರೀ ದೇವರು, ಇಲ್ಲಿಕ್ರ ಗಂಡ ಕೊಟ್ಟು ಬಿಟ್ಟಿರ್ತಾನೆ ರೀ. ಹೆಣ್ಮಕ್ಳಿಗೆ ಕೊಡೋಂಗಿಲ್ಲ ರೀ. ಎಷ್ಟು ಒಂದು ಎರಡಾಗಲಿ ಮೂರಾಗಲಿ ಹಿಂಗೆ ಆದ್ರೂ ಒಬ್ಬೊಬ್ಬರಿಗೆ ಒಂದು ಹೆಣ್ಣನ ಅಂತಂದು ತಿಳ್ಕೊಂಬಿಡ್ರಿ. ಸೊ ಈಗ ಹೆಣ್ಣಾಗೈತೆ ಅಂತಂದು ಗ ಗಂಡು ಮಗು ಆಗ್ಬೇಕು, ನಮಗೊಂದು ವಾರಸ್ದಾರ ಬೇಕು ಅಂತಂದು ನಾವು ಭಾಳ ಆಸೆ ಇಟ್ಕೊಂಡು ಒಂದು ಬಿಟ್ಟಿರ್ತೇವೆ ರೀ. ಒಂದು ಏನಾರ ಇನ್ನೊಂದು ಗಂಡು ಮಗು ಆದ್ರೆ ಚಲೋ ಆಗ್ತೈತಿ ಅಂತಂದು ಈಗ ಪ್ರತಿಯೊಬ್ಬ ಹೆಣ್ಮಕ್ಳು ಒಂದು ಆಸೆ ಅನ್ನೋದು ಇರ್ತೈತೆ ರೀ. ಗಂಡು ಮಕ್ಳು ಅಂದ್ರೆ ಯಾರಿಗೆ ಇಷ್ಟ ಇರಂಗಿಲ್ಲ ರೀ. ಸಣ್ಣ ಹುಡುಗರು ಒಂದು ಮನಿಗೆ ಒಂದು ಮ ಮನೆಗೆ ಒಂದು ಮಗ ಬೇಕು ಅನ್ನೋದು ಒಂದು ಎಲ್ರದ್ದು ಆಸೆ ಇರ್ತೈತೆ ರೀ. ಒಬ್ಬ ತಂದೆ ತಾಯಿ ಆದರೂ ಆಸೆ ರೀ ಇದು. ಸೊ ಅದ್ರ ಸಂಬಂಧ ಈಗ ಗಂಡ ಕೊಟ್ಬಿಟ್ಟ ಇಲ್ಲಿಕ್ರ ಹೆಣ್ಣ ಕೊಟ್ಬಿಟ್ಟ ಅಂದ್ರೆ ಬೇಜಾರು ಮಾಡ್ಕೋಬೇಡ್ರಿ, ಯಾರೂ ಬೇಜಾರು ಮಾಡ್ಕೋಬೇಡ್ರಿ. ಯಾಕಂದ್ರೆ ಮಕ್ಕಳಂದ್ರೆ ದೇವ್ರ ಸಮ ರೀ. ಯಾವಾಗಲೂ ಆ ದೇವ್ರು ಮಕ್ಳು ನೋಡೋದು ಒಂದೇ ಅಂತ್ರಿ, ದೇವ್ರು ನೋಡೋದು ಒಂದೇ ಅಂತ್ರಿ. ಅದ್ರ ಸಂಬಂಧ ನೀವು ಯಾವತ್ತೂ ಅದ್ರಾಗ ಭೇದ ಭಾವ ಮಾಡೋಕೆ ಹೋಗ್ಬೇಡ್ರಿ ಮಕ್ಕಳಿಗೆ. ಈಗ ನನ್ಗೆ ಈಗ ನನ್ನ ಬಗ್ಗೆ ಹೇಳ್ತೇನೆ ರೀ. ಸೊ ನಂದು ಹಿಡ್ದು ಹೇಳಾಕತ್ತೀನಿ. ಈಗ ನನ್ಗೆ ಗಂಡ ಆಗ್ಬಿಟ್ಟು ರೀ, ಹೆಣ್ಣು ಆಗಿಲ್ಲ, ಹೆಣ್ಣು ಆಗ್ಲಿಲ್ಲಪ್ಪ, ನನ್ಗೆ ಗಂಡ ಕೊಟ್ಬಿಟ್ಟ ಆ ದೇವರು ಅಂತಂದು ನಾನು ಯೋಚನೆ ಮಾಡ್ತಿರ್ತೇನೆ ರೀ. ಸೊ ಯೋಚನೆ ಮಾಡ್ಕೊತ ಮಾಡ್ಕೊತ ಒಂದು ಇನ್ನೊಂದಕ್ಕೆ ಬಿಟ್ಟು ಬಿಟ್ಟೆ ರೀ. ಮುಂದೆ ನಾಲ್ಕನೇಕ್ಕೂ ಬಿಟ್ಟೆ, ಅದು ಗಂಡ ಆತು ನನಗೆ. ಅಂದ್ರೆ ಈಗ ಹೆಣ್ಮಗು ಕೊಟ್ಟಿಲ್ಲ ನನಗೆ ಅಂತಂದು ಈಗ ಅದಕ್ಕೂ ಭೇದ ಭಾವ ಮಾಡಕ್ಕೆ ಹೋಗ್ಬಾರ್ದು ರೀ. ಯಾಕಂದ್ರೆ ಯಾವುದೇ ಆಗಲಿ ನಾವು ಏನೋ ಪಡ್ಕೊಂಡು ಬಂದಿರ್ತೇವಲ್ಲ ರೀ ಹಣೆ ಬರದಾಗ, ಆ ದೇವ್ರು ನಮ್ಗೆ ಏನು ಅವಂದು ಅವ್ನ ಅದು ನಮ್ಮ ಇಚ್ಛೆಯಿಂದ ಯಾವುದೂ ಆಗಿರಂಗಿಲ್ಲ ರೀ. ಯಾಕಂದ್ರೆ ಎಲ್ಲ ದೇವ್ರ ಇಚ್ಛೆ ಇದ್ರನ ಅದು ಎಲ್ಲ ನಮ್ಮ ಗಂಡಾಗಲಿ ಹೆಣ್ಣಾಗಲಿ ಹುಟ್ಟೋದ್ರೆ. ಸೊ ಅದ್ರ ಸಂಬಂಧ ಯಾರೂ ಆಗಲಿ ಮಕ್ಕಳಿಗೆ ಭೇದ ಭಾವ ಮಾಡಕ್ಕೆ ಹೋಗಬೇಡ್ರಿ. ಪ್ರತಿಯೊಂದು ಯಾವುದೇ ಆಗಲಿ, ಒಂದು ಗಂಡಾಗಲಿ ಹೆಣ್ಣಾಗಲಿ, ಮಕ್ಕಳಂದ್ರೆ ಮಕ್ಳು ರೀ. ಅದ್ರ ಸಂಬಂಧ ಈಗ ಹೆಣ್ಣು ಆಗೈತೆ ನನಗೆ ಅಂತಂದು ಬೇಸ್ರ ಮಾಡ್ಕೋಬೇಡ್ರಿ. ಏನು ಯಾಕಂದ್ರೆ ಆ ನೀವು ಗಂಡು ಮಗು ಆಗಲಿಲ್ಲ ಅಂತಂದು ಏನು ಚಿಂತೆ ಪಡ್ತೀರಲ್ಲ ರೀ, ಆ ಗಂಡು ಮಗುನ ಈ ಹೆಣ್ಣು ಮಗು ರೂಪ್ದಾಗ ನೀವು ನೋಡ್ತೀರಿ. ಸೊ ಯಾವಾಗಲೂ ನಮ್ಮ ಮನ್ಯಾಗನ ನನ್ಗೆ ನನಗೆ ಅಂತಿರ್ತಾರೆ ರೀ. ಈಗ ನಮ್ಮ ನಮ್ಮ ಅಮ್ಮಾಗ ನೋಡಿರಿ ಗಂಡು ಮಗು ಇಲ್ಲ ರೀ. ಈಗ ನಮ್ಗೆ ಒಬ್ಬ ತಮ್ಮ ಇದ್ದಿದ್ರೆ ನಮ್ಮ ಅವ್ವಾರ್ಗೆ ಸಾಕ್ತಿದ್ದ ಅನ್ನೋದು ಒಂದು ಇದು ರೀ, ನಮಗೂ ಒಂದು ಮೂಢನಂಬಿಕೆ. ಈಗ ಪ ಹಂಗೆ ಅದನ್ನು ನೋಡಿ ನಾವು ಹೇಳ್ತೀವಿ ರೀ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ನಮ್ಮ ಚಿಗಮ್ಮ ಚಿಕ್ಕಮ್ಮಂದು ನಮ್ಮ ಚಿಕ್ಕಮ್ಮಗ ಒಂದು ಒಂದು ಗಂಡು ಒಂದು ಹೆಣ್ಣು ರೀ. ಸೊ ನಮ್ಮ ತಮ್ಮ ಇದ್ದಾನೆ ರೀ, ಒಟ್ಟು ತಾಯಿನ ನೋಡಂಗಿಲ್ಲ ರೀ. ಈ ಥರ ಈಗ ಒಬ್ಬೊಬ್ಬರು ನೋಡ್ತಾರೆ ರೀ, ಒಬ್ಬೊಬ್ಬರು ತಾಯಿನೇ ನೋಡಂಗಿಲ್ಲ ರೀ. ಈಗ ನಮ್ಮ ಚಿಕ್ಕಮ್ಮ ಎಷ್ಟು ಕಷ್ಟಪಡ್ತಾಳೆ, ಎಷ್ಟು ಅನ್ಭವಿಸ್ತಾಳೆ, ಎಷ್ಟು ನೋವು ತಿಂತಾಳೆ, ಎಷ್ಟು ಅಳ್ತಾಳೆ ಅನ್ನೋದು ನಮ್ಗೆ ಗೊತ್ತು ರೀ. ಅದ್ರ ಸಂಬಂಧ ಯಾವುದೇ ಆಗಲಿ ಮಕ್ಕಳಿಗೆ ಯಾವುದೇ ರೀತಿಲಿ ಆಗಲಿ ಭೇದ ಭಾವ ಮಾಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ಗೆ ನಿಮ್ಗಳ ಭೇದ ಭಾವದಿಂದ ಆ ಹುಡುಗರ ಮನಸ್ಥಿತಿ ಭಾಳ ಬದಲಾಗೋ ಚಾನ್ಸಸ್ ಇರ್ತೈತೆ ರೀ. ಒಂಥರ ಡಿಪ್ರೆಷನ್ಗೆ ಹೋಗೋ ಥರ ಆಗತ್ತೆ ರೀ ಹುಡುಗರು. ಈಗ ನೋಡಿ ನಮ್ಮ ಹಡದ ತಾಯಿನ ನಮ್ಗೆ ಯಾಕೆ ಸೇರಾಕತ್ತಿಲ್ಲ, ಯಾ ಯಾಕೆ ಏನು ಅನ್ನೋದು ಅವ್ರದ್ದು ಒಂಥರ ಡಿಪ್ರೆಷನ್ ಹೋ ಒಂದು ಡಿಪ್ರೆಷನ್ದಾಗ ಹೋದಂಗೆ ಆಗ್ಬಿಡ್ತೈತೆ ರೀ. ಸೊ ಅದ್ರ ಸಂಬಂಧ ಯಾವುದೇ ರೀತಿಲೂ ಯಾವುದೇ ತನ್ ತಂದೆ ತಾಯಂದ್ರಿಗೆ ನನ್ನ ಕಡೆಯಿಂದ ಒಂದು ವಿನಂತಿ, ಯಾವುದೇ ರೀತಿಲೂ ಮಕ್ಕಳಿಗೆ ಭೇದ ಭಾವ ಮಾಡೋಕೆ ಹೋಗಬ್ಯಾಡ್ರಿ. ಯಾಕಂದ್ರೆ ನಿಮ್ಗಳ ಪ್ರೀತಿಯಿಂದ ಅವು ಬೆಳೆ ಬೆಳಿಬೇಕು, ಇನ್ನೂ ಹೆಚ್ಚಿನದಾಗಿ ದೊಡ್ಡವು ಆದಮೇಲೆ ಇನ್ನೂ ಅವ್ರು ಜಾಸ್ತಿ ಕಲ್ತು ಶಾಲೆಯೆಲ್ಲ ಕಲ್ತು ಅವರು ಚಲೋದು ಒಂದು ಅವ್ರ ಒಂದು ಸ್ಟೇಟಸ್ಗೆ ಬರೋ ತನಕನೂ ನೀವು ಚಲೋ ಅಂದ. ಆಮೇಲೆ ಅವ್ರದ್ದು ಏನೈತ್ರಿ, ಹೆಂಡ್ತಿನ ಮಾಡಿರ್ತೀವಿ, ಆರಾಮ ಇದ್ದು ಬಿಡ್ತಾರೆ ಅವ್ರು ತಂದೆ ತಾಯಿನ ನೋಡ್ಲಾರ್ದೆ. ಒಬ್ಬೊಬ್ರು ನೋಡ್ತಾರೆ ರೀ, ಹಾಗೇನಿಲ್ಲ. ಸೊ ಈಗಿಂದು ಇದಕ್ಕೆ ನಾನು ಹೇಳಾಕತ್ತೀನಿ ರೀ. ಸೊ ನೋಡಿರಿ ಫ್ರೆಂಡ್ಸ, ನಾ ಏನಾದರೂ ಇದ್ರಾಗ ತಪ್ಪು ಮಾತಾಡಿದ್ರೆ ನಂಗೆ ಕ್ಷಮಿಸ್ಬಿಡ್ರಿ ಫ್ರೆಂಡ್ಸ. ಯಾಕಂದ್ರೆ ಈಗ ಜಗತ್ತಿನಾಗ ಆಗ್ತಿರೋದೇ ನಾನು ಹೇಳ್ತಾ ಇರೋದು. ಈಗ ನ ಯಾವುದೇ ರೀತಿಲೂ ನಾವು ಯಾವಾಗಲೂ ಈಗ ಪ್ರೆಗ್ನೆಂಟ್ ಇದ್ದಾಗ ಅನ್ಕೊಂತಿರ್ತೇವೆ ರೀ, ಇದು ನನ್ನ ಗಂಡ ಆಗ್ಬೇಕು, ನನ್ಗೆ ಹೆಣ್ಣು ಆಗ್ಬೇಕು ಅನ್ನೋದು. ಸೊ ಅದು ಒಂದು ಆಸೆ ಇರುತ್ತೆ, ಆ ಆಸೆನ ನಿರಾಸೆ ಮಾಡಿಬಿಡ್ತಾನೆ ರೀ ಆ ದೇವರು. ಏನೇ ಆಗಲಿ, ಹೆಣ್ಮಗು ಇದ್ದವ್ರ ಮನ್ಯಾಗ ಮನೆ ತಣ್ಣಗಂತ್ರಿ, ಗಂಡು ಮಗು ಇದ್ದವ್ರ ಮನ್ಯಾಗ ಹ್ಞೂ ಏನಂತಾರ್ರಿಪ್ಪ ಅದು, ಅದೇನೋ ಗೊತ್ತಿಲ್ಲ, ಅದು ಏನೋ ಐತಿ, ಬಟ್ ಅದು ನೆನ್ಪಿಗೆ ಬರಾಕತ್ತಿಲ್ಲ. ಸೊ ಇರಲಿ ರೀ, ಅದೊಂದು ಟಾಪಿಕ್ ಇದು ಮಾಡಿಬಿಡ್ರಿ, ಕ್ಯಾನ್ಸಲ್ ಮಾಡಿಬಿಡನ್ರಿ, ಡಿಲೀಟ್ ಮಾಡಿಬಿಡನ್ರಿ, ಮತ್ತೇನು. ಅದ್ರ ಸಂಬಂಧ ಯಾವುದೇ ರೀತಿಯಲ್ಲೂ ಮನೆ ತುಂಬ ಹೆಣ್ಮಕ್ಳು ಇರ್ಬೇಕು. ಮನೆ ಈಗ ನೋಡಿರಿ, ನನ್ನ ಮನೇನ ನನ್ನ ಮಗಳಿಲ್ಲ, ಎಷ್ಟು ಬಣ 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 ಅಂತೈತಿ, ಒಂಥರ ಏನೋ ಕಳ್ಕೊಂಡೇನೆ ಅನ್ನಂಗೆ ಅನಿಸ್ತೈತ್ರಿ. ಮಕ್ಳಿಲ್ಲದ ಮನೆ ಏನು ಅನ್ನೋದು ನನಗೆ ಗೊತ್ತಾ ನೋವು, ಇದ್ದವ್ರಿಗೂ ಗೊತ್ತಾಗಂಗಿಲ್ಲ ರೀ. ಅದು ಏನಾಕೈತಿ, ಅದಾರ ಬಿಡು ಹಿಂಗೆ ಹಿಂಗೆ ಅಂತ. ಈಗ ನಾನು ಒಬ್ಬಳೇ ಇರ್ತೇನೆ, ನನ್ನ ಮಗಳು ಎಷ್ಟು ನನ್ನ ನೆನಪಾಗ್ತಾಳೆ ಅನ್ನೋದು ನನಗೂ ಗೊತ್ತು ರೀ. ಎಷ್ಟು ನಾನು ಅದ್ರ ಆಕೆ ಸಲುವಾಗಿ ಅಳ್ತೀನಿ. <laughs> ಲೈಕ್ ಒಂದೊಂದು ಸಲ ಅವಳಿದ್ದಾಗ ಫೋನ್ ಮಾಡೋಕ್ಕೂ ಹೆದರ್ತೀನಿ ರೀ ನಾನು. ಯಾಕಂದ್ರೆ ಈಗ ನನ್ನ ನೆನೆಸ್ಕೊಂತ ಅಳ್ತಾಳಲ್ಲ, ಈಗ ನಾನು ಫೋನ್ ಹಚ್ಚಿಬಿಟ್ರೆ ಅಂತಂದು ನಾನು ಈ ಥರ ಇದು ಮಾಡ್ತೀನಿ ರೀ. ಮಕ್ಕಳಂದ್ರೆ ಒಂದು ದೇವ್ರ ಸಮ. ನನ್ನ ಕಡೆಯಿಂದ ನಾನು ಏನಾದರೂ ನಿಮ್ಗೆ ತಪ್ಪು ಮಾತಾಡಿದ್ರೆ ನಂಗೆ ಕ್ಷಮಿಸ್ಬಿಡ್ರಿ ಫ್ರೆಂಡ್ಸ. ಯಾಕಂದ್ರೆ ನಾನು ನನ್ನ ಒಂದು ತೆ ಇದ್ರಾಗ ಒಂದು ಅನುಭವದಾಗ ನಾನು ಹೇಳಾಕತ್ತೇನೆ ರೀ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳಕತ್ತೇನೆ ರೀ ಫ್ರೆಂಡ್ಸ್. ಇಷ್ಟ ಆದ್ರೆ please like and share, comment, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹೊಸದಾಗೆಲ್ಲ ನನ್ನ ಚಾನಲ್ನ ಯಾರು ನೋಡಾಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಗಳ ಸಪೋರ್ಟಿಂದ ನಾನು ಕೂಡ ಇನ್ನು ಮುಂದೆ ಬರ್ಬೇಕಾಗೋದು. ಸೊ ಅದ್ರ ಸಂಬಂಧ ಯಾವಾಗಲೂ ನೀವು ಸಪೋರ್ಟ್ ಮಾಡ್ತಾ ಬರ್ರಿ ಫ್ರೆಂಡ್ಸ್. ಮತ್ತು ನಾನು ಹೊಸ ಟಾಪಿಕ್ನೊಂದಿಗೆ ನಿಮ್ಮ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ನನ್ನ ಸೊಪ್ಪು ಇನ್ನೂ ಆಗಿಲ್ಲ ರೀ, ಇನ್ನೂ ಸೋಸೋ ಹಾಗೆ ಅದಾವೆ.